ಮಳೆಗೆ ನೂರಾರು ಎಕರೆ ದ್ರಾಕ್ಷಿ ಬೆಳೆ ನಾಶವಾಗಿದೆ. Chikkaballapur ತಾಲೂಕಿನ ಹಲವೆಡೆ ನೆಲ ಕಚ್ಚಿದೆ ಸಾವಿರ ಹೆಕ್ಟೇರ್ ದ್ರಾಕ್ಷಿ ಬೆಳೆ. ತಾಲೂಕಿನ ಅಜ್ಜವಾರ ಗ್ರಾಮದ ಕೆ ಆರ್ ರೆಡ್ಡಿ ರೈತರಿಗೆ ಸೇರಿದಂತಹ ದ್ರಾಕ್ಷಿ ತೋಟ ಸಂಪೂರ್ಣವಾಗಿ ನಾಶ ಆಗ್ಬಿಟ್ಟಿದೆ. ಬೆಂಗಳೂರು ಬ್ಲೂ ರೆಡ್ ಗ್ಲೋಬ್ ಶರತ್ ದ್ರಾಕ್ಷಿಯನ್ನ ಬೆಳೆದಿದ್ರು. ಇನ್ನು ಮಳೆಗೆ ಲಕ್ಷಾಂತರ ರೂಪಾಯಿ ಬೆಳೆ ಕೈ ಸುಟ್ಕೊಂಡಿದ್ದಾರೆ ರೈತರು. ಸಿಲ್ಕು ಮಿಲ್ಕು ದ್ರಾಕ್ಷಿ ಬೆಳೆಗೆ ಹೆಸರುವಾಸಿಯಾಗಿರುವಂತಹ Chikkaballapur ಎಡಬಿಡದೆ ಸುರಿತಾ ಇರುವಂತಹ ಮಳೆಯಿಂದಾಗಿ ದ್ರಾಕ್ಷಿಯ ಬೆಳೆ ನಾಶವಾಗಿದೆ. ಬಳ್ಳಿಯಲ್ಲೇ ಕೊಳೆತು ಹೋಗಿದೆ ಸಾವಿರಾರು ಹೆಕ್ಟೇರ್ ದ್ರಾಕ್ಷಿ ಬೆಳೆ. ಅಧಿಕವಾದಂತಹ ಮಳೆ ಗಾಳಿಯಿಂದಾಗಿ ನೆಲ ಕಚ್ಚಿಬಿಟ್ಟಿದೆ ದ್ರಾಕ್ಷಿ ಹಣ್ಣು. ಅಳಿದು ಉಳಿದಂತಹ ದ್ರಾಕ್ಷಿಗೆ ಬೆಲೆ ಸಿಗದೆ ರೈತ ಪಾಪ ಕಂಗಾಲಾಗಿದ್ದಾರೆ. ನೂರಾರು ರೂಪಾಯಿ ಇಂದ ಇಪ್ಪತ್ತು ರೂಪಾಯಿಗೆ ಕುಸಿದಿರುವಂಥದ್ದು ದ್ರಾಕ್ಷಿ ಬೆಲೆ. ನೂರಾರು ರೂಪಾಯಿ ಇತ್ತು, ಈಗ ಇಪ್ಪತ್ತು ರೂಪಾಯಿಗೆ ಕುಸಿದಿದೆ ದ್ರಾಕ್ಷಿ ಬೆಲೆ. ಕೈಗೆ ಬಂದಂಥ ಬೆಳೆ ಬಾಯಿಗೆ ಬಾರದೆ ಹೋಗಿರುವಂಥದ್ದು. ರೈತ ಪಾಪ ಎಷ್ಟು ಸಂಕಷ್ಟವನ್ನು ಅನುಭವಿಸಬೇಡ. ಬೆಳೆದಿರ್ತಾ ಚೆನ್ನಾಗಿ, ಮಳೆ ಬಂದು ಎಲ್ಲನೂ ನಾಶ ಮಾಡಿಬಿಟ್ಟಿದೆ. ಮಳೆ ಇಲ್ಲದೇ ಇದ್ದರೆ ಬೆಳೆನೂ ಇರಲ್ಲ. ಈಗ ಅತಿಯಾದ ಮಳೆ ಬಂತು ಅಂತಂದ್ರೂ ಅಲ್ಲೂ ಬೆಳೆ ಇರೋದಿಲ್ಲ. ನೋಡಿ ಎಷ್ಟು ಸಂಕಷ್ಟವನ್ನು ಅನುಭವಿಸಬೇಕು ರೈತ. ತನ್ನ ಕೈನಲ್ಲಿ ಇದೆಯಾ ಇದು? ತನ್ನ ಕೈನಲ್ಲಿ ಏನೂ ಇಲ್ಲ. ತನ್ನ ಕೈನಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಿರ್ತಾನೆ ಬೆಳೆಗೋಸ್ಕರ. ನೋಡಿ, ಪ್ರಕೃತಿ ವಿಕೋಪ ಒಂದು ಸ್ವಲ್ಪ ಜಾಸ್ತಿನೂ ಆಗಂಗಿಲ್ಲ, ಕಮ್ಮಿನೂ ಆಗಂಗಿಲ್ಲ. ಹೀಗೆಲ್ಲ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ರೈತರಿಗೆ ಎಷ್ಟು ಸಂಕಷ್ಟವನ್ನು ಎದುರಿಸ್ತಾರೆ ಅಲ್ವಾ. ಸಾಲ ಮಾಡಿ ತಂದಿರ್ತಾರೆ ದುಡ್ಡನ್ನು, ಸಾಲ ಮಾಡಿ ಎಷ್ಟೆಷ್ಟೋ ಬಡ್ಡಿಗೆ ಅಂತ ಹೇಳಿ ತಂದಿರ್ತಾರೆ, ಅಥವಾ ಮನೇಲಿರುವಂಥ ಒಡವೆಗಳನ್ನು ಇಟ್ಟಿರ್ತಾರೆ, ಸಾಲ ಮಾಡಿರ್ತಾರೆ, ಜಮೀನನ್ನು ಇಟ್ಟಿರ್ತಾರೆ. ಸೊ ಹಿಂಗೆಲ್ಲ ಮಾಡಿ ಪಾಪ ಬೆಳೆ ಬೆಳೆದಿರ್ತಾರೆ. ನೋಡಿದ್ರೆ ಅದು ಇನ್ನೇನು ಕೈಗೆ ಬರಬೇಕು, ಚೆನ್ನಾಗಿ ಫಸಲನ್ನು ತೆಗ್ದಿದ್ದೀನಿ, ತೆಗೆದು ಮಾರಾಟ ಮಾಡಬೇಕು ಅನ್ನೋಷ್ಟೊತ್ತಿಗೆ ಅತಿಯಾದಂತಹ ಮಳೆಯಿಂದಾಗಿ ಏನಾಗುತ್ತೆ, ಅದು ಕೊಳ್ತೋಗ್ಬಿಡುತ್ತೆ. ಗಿಡದಲ್ಲೇ ಕೊಳ್ತು ಹೋಗೋದು, ಉದುರು ಹೋಗೋದು, ಹಾಳಾಗ್ಬಿಡುವಂಥದ್ದು, ಈ ರೀತಿಯಾದಂಥ ಸಾಕಷ್ಟು ಸನ್ನಿವೇಶಗಳನ್ನು ನಾವು ಬಹಳಷ್ಟು ನೋಡಿದ್ದೇವೆ. ಈಗ ಬ ಜಸ್ಟ್ ಒಂದು ವಾರದಿಂದಲೂ ಕೂಡ ಬರೀ ಇದೇ ರೀತಿಯಾದಂಥ ಪ್ರಕರಣಗಳೇ ಕೂಡ ಕಂಡು ಬಂದಿರುವಂಥದ್ದು. ರೈತರು ಸಂಕಷ್ಟವನ್ನು ಅನುಭವಿಸ್ತಾ ಇರುವಂಥದ್ದು. ಜಿಲ್ಲೆಯಾದ್ಯಂತ ಸಾಕಷ್ಟು ಪ್ರಕರಣಗಳನ್ನು ಕೂಡ ನಾವು ಗಮನಿಸಿದ್ವಿ. ಮೊನ್ಮೊನ್ನಷ್ಟೇ ದಾಳಿಂಬೆ ಹಣ್ಣಿಂದ ನೋಡಿದ್ವಿ, ಈಗ ನೋಡಿ ದ್ರಾಕ್ಷಿ ಹಣ್ಣಿಂದು ಕೂಡ. ರೈತರಿಗೆ ಎಷ್ಟು ಸಂಕಷ್ಟವನ್ನು ಅನುಭವಿಸಬೇಕು. ಎಲ್ಲ ಕಾಲದಲ್ಲಿಯೂ ಕೂಡ ರೈತರು ಇಂಥ ಸನ್ನಿವೇಶಗಳನ್ನು ಕೂಡ ಅವರು ಎದುರಿಸಬೇಕಾದಂಥ ಸನ್ನಿವೇಶಗಳ ನಿರ್ಮಾಣ ಆಗ್ಬಿಡುತ್ತೆ. ಸಂಕಷ್ಟದ ಸ್ಥಿತಿ, ಆರ್ಥಿಕವಾಗಿ ಸಂಕಷ್ಟ, ಅವರು ಮೊದಲೇ ಸಾಲ ಸೋಲ ಮಾಡಿರ್ತಾರೆ, ಅಂಥದ್ರಲ್ಲಿ ಮತ್ತೆ ಸಾಲದ ಸುಳಿಗೆ ಸಿಲುಕಿಸುವಂಥ ಮತ್ತಷ್ಟು ಸನ್ನಿವೇಶಗಳು ಕೂಡ ನಿರ್ಮಾಣ ಆಗಿಬಿಡುತ್ತೆ. ಪ್ರಕೃತಿ ಎಷ್ಟು ಸಪೋರ್ಟಿವ್ ಆಗಿ ರೈತನಿಗೆ ನಿಂತ್ಕೊಳ್ಳುತ್ತೋ ಅಷ್ಟೇ ಮಾರಕವಾಗಿಯೂ ಕೂಡ ಒಂದೊಂದ್ಸಲ ಪರಿಣಮಿಸುತ್ತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಆಗಿರುವಂಥದ್ದು. ಜೊತೆಗೆ ಈ ಸಂದರ್ಭದಲ್ಲಿ ಸ್ವಲ್ಪ ಅಧಿಕಾರಿಗಳಿಗೆ ಏನಿರ್ತಾರೆ, ಕೃಷಿ ಅಧಿಕಾರಿಗಳು ವಿಸಿಟ್ ಮಾಡಬೇಕು, ಎಲ್ಲೆಲ್ಲಿ ಏನೇನು ಪ್ರಾಬ್ಲಮ್ಸ್ ಆಗಿದೆ ರೈತರಿಗೆ ಅದನ್ನು ಹೋಗಿ ಅಲ್ಲಿ ವಿಸಿಟ್ ಮಾಡಿ ನೋಡುವಂತಹ ಕೆಲಸ ಆಯಾ ಭಾಗದ ಅಧಿಕಾರಿಗಳು ಇದ್ದೇ ಇರ್ತಾರಲ್ವಾ. ಸೊ ಹೋಗಬೇಕು, ಎಲ್ಲೆಲ್ಲಿ ಏನೇನು ಪ್ರಾಬ್ಲಮ್, ಮಳೆಗಾಲ ಬಂದಂತಹ ಸಂದರ್ಭದಲ್ಲಿ ಪ್ರಾಬ್ಲಮ್ಸ್ಗಳಾಗತ್ತೆ. ಸೊ ರೈತರಿಗೆ ಏನು ಸಂಕಷ್ಟ ಆಗ್ತಾ ಇದೆ, ಅದಕ್ಕೆ ಪರಿಹಾರವನ್ನು ಯಾವ ರೀತಿಯಾಗಿ ನಾವು ಒದಗಿಸಿಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿಯೂ ಕೂಡ ಅವರು ಜಾಗೃತಿಯನ್ನು ವಹಿಸಬೇಕಾಗತ್ತೆ.
ಇವಾಗ ನಾವು ಒಳ್ಳೆ ಸುದ್ದಿ ಕೊಡಲ್ಲ.
ಈಗ ನಮ್ಮ ದುರಾದೃಷ್ಟ ಈ ಸಾರಿ ಮೇಯಲ್ಲಿ ನಮಗೆ ಸೈಕ್ಲೋನ್ ಬಂತು. ಅರಬ್ಬಿ ಸಮುದ್ರದ್ದೇನು ಸೈಕ್ಲೋನ್ ಸ್ಟಾರ್ಟ್ ಆಗಿದೆ, ಅದು ಈ ಕೋಸ್ಟಲ್ ಕಡೆ ಹೋಗ್ಬಿಟ್ಟು ಕೋಸ್ಟಲ್ ಕಡೆಯಿಂದ ಈ ಕಡೆ ಮಳೆ ಆಗ್ತಾಯಿದೆ ನಮಗೆ. ಸುಮಾರು ನಮಗೆ ಹದಿನೈದು ದಿವಸದಿಂದ ಮಳೆ ಆಗ್ತಾಯಿದೆ. ಈ ಮಳೆ ಆಗೋದ್ರಿಂದ ನಮಗೆ ಮಾರ್ಕೆಟ್ ಹಾಳಾಗುತ್ತೆ. ಇಲ್ಲಿ ಮಳೆ ಬಿದ್ದಿರೋದ್ರಿಂದ ಈ ನಮ್ಮ ಬೆಂಗಳೂರು ಬ್ಲೂ ಇರ್ಬೋದು, ದಿಲ್ಕುಶ್ ಇರ್ಬೋದು, ಹಣ್ಣು ಯಥೇಚ್ಛವಾಗಿ ನೀರು ಕುಡಿದು ಹಣ್ಣು ಒಡೆಯುತ್ತೆ. ಮತ್ತು ಇಲ್ಲಿಂದ ತಗೊಂಡೋಗೋ ಹಣ್ಣು ಮಾರ್ಕೆಟ್ಗಳಲ್ಲಿ ಹೋಗೋಷ್ಟೊತ್ತಿಗೆ ಕೊಳ್ತೋಗುತ್ತೆ ಅಂತ ವ್ಯಾಪಾರಸ್ಥರು ಹೇಳ್ತಾ ಇದ್ದಾರೆ. ಅದರಿಂದ ಹೆಚ್ಚಾಗಿ ಹಣ್ಣು ಕೊಯ್ತಾ ಇಲ್ಲ. ಸುಮಾರು ಅರವತ್ತೈದು ರೂಪಾಯಿ ಇತ್ತು ದಿಲ್ಕುಶ್, ಐವತ್ತರಿಂದ ಅರವತ್ತೈದು ರೂಪಾಯಿ ಇತ್ತು. ಬೆಂಗಳೂರು ಬ್ಲೂ ಮೂವತ್ತೈದರಿಂದ ನಲ್ವತ್ತು ರೂಪಾಯಿ ಇತ್ತು. ರೆಡ್ ಗ್ಲೋಬು ನೂರ ನಲ್ವತ್ತರಿಂದ ನೂರೈವತ್ತು ರೂಪಾಯಿ ಇತ್ತು. ಶರತ್ ಬಂದು ನೂರು ರೂಪಾಯಿ ಇತ್ತು. ಈಗ ಎಲ್ಲನೂ ರೇಟ್ ಕಡಿಮೆ ಆಗಿದೆ. ಈಗ ರೇಟ್ ಕಡಿಮೆ ಆಗೋದಿಲ್ಲ, ಕೊಯ್ಯೋರೇ ಕಡಿಮೆ ಆಗಿಬಿಟ್ಟಿದ್ದಾರೆ. ಈಗ ಈ ನಮ್ಮ ತೋಟಗಳಲ್ಲಿ ಏನು ಒಂದು ಐದಾರು ದಿವಸ ಏನಾದರೂ ತೋಟದಲ್ಲಿ ಹಣ್ಣು ಉಳಿದ್ರೆ ಎಲ್ಲ ಕೊಳ್ತೋಗುತ್ತೆ. ಆ ಪರಿಸ್ಥಿತಿ ಬಂದಿದೆ. ಈಗ ಸ ಬಹಳ ವರ್ಷದಿಂದ ನಾನು ಸುಮಾರು ನಮ್ಮದು ಎರಡು ಸಾವಿರನೇ ಇಸ್ವಿಯಲ್ಲಿ ಸುಮಾರು ಎಂಬತ್ತು ಟನ್ ದ್ರಾಕ್ಷಿ ಆವತ್ತು ಆಕ ಆವತ್ತಿಗೆ ನಾನು ಇಪ್ಪತ್ತಾರು ರೂಪಾಯಿ ರೇಟ್ ಕೊಟ್ಟಿದ್ದೆ. ಆಗ ಇಪ್ಪತ್ತಾರು ರೂಪಾಯಿ ರೇಟ್ ಕೊಟ್ಟಿದ್ದಾಗ ಸುಮಾರು ನೂರು ಟನ್ನು ಹಣ್ಣನ್ನು ಪೂರ್ತಿ ಕೊಳ್ತೋಯ್ತು. ಇದೇ ರೀತಿ ಚೆನ್ನೈ ಸೈಕ್ಲೋನ್ ಬಂದು ಏಪ್ರಿಲಲ್ಲಿ ಪೂರ್ತಿ ಕೊಳ್ತೋಯ್ತು ನಮ್ಮನ್ನು. ಬರೀ ಅರವತ್ತು ಸಾವಿರ ರೂಪಾಯಿ ಕೊಟ್ಟೆ ಹುಂಡಿಗೆ. ಅಲ್ಲಿಗೆ ಎಷ್ಟು ಇಪ್ಪತ್ತಾರು ಲಕ್ಷ ಆಗಬೇಕಾಗಿದೆ ಹಣ್ಣನ್ನು, ಬರೀ ಅರವತ್ತು ಸಾವಿರ ರೂಪಾಯಿ ಕೊಟ್ಟೆ. ಅದು ಅರವತ್ತು ಸಾವಿರ ರೂಪಾಯಿನೂ ಕೊಡಲಿಲ್ಲ. ಮೊನ್ನೆ ಹತ್ತು ವರ್ಷದ ಹಿಂದ್ಗಡೆ ತಂದು ಕೊಟ್ಟ ನನಗೆ, ಹತ್ತು ವರ್ಷ ಆದಮೇಲೆ ಅರವತ್ತು ಸಾವಿರನ ಪಾಪ. ಆ ರೀತಿ ಒಂದು ಪರಿಸ್ಥಿತಿ ನಮ್ಮದು. ಆ ವರ್ಷ ನನಗೆ ಒಂದು ವರ್ಷ ಆ ಬೆಳೆ ಸಿಕ್ಬಿಟ್ಟಿದ್ದಿದೆ. ನನ್ನ ಪರಿಸ್ಥಿತಿನೇ ನಮ್ಮ ಆರ್ಥಿಕವಾಗಿ ಬಹಳ, ಯಾಕೆಂದರೆ ಆಗ ಅದು ಆ ಹಣಕ್ಕೆ ಬಹಳ ಬೆಲೆ ಇತ್ತು, ನಾನು ಬಹಳ ಮುಂದುವರಿಬೋದಾಗಿತ್ತು. ಆವಾಗ ಯಾವಾಗ ಹೆಚ್ಚಿನ ಸಮಯ ತಗೊಂಡು ಹಣ್ಣು ಕೊಯ್ಯೋದಕ್ಕಾಗಲಿಲ್ಲೋ, ಈ ಗಿಡದಲ್ಲಿರುವಂಥ ಒಂದು ಇದು ಏನಿದೆ ಫರ್ಟಿಲೈ ಫರ್ಟಿಲೈಸರು ಮತ್ತು ಅದರಲ್ಲಿ ಒಂದು ಇದಿರ್ತೈತೆ, ಆ ಇದೆಲ್ಲನೂ ಹೊರ್ಟೋಗುತ್ತೆ. ಹೊರ್ಟೋದ ತಿರುಗಿ ಎರಡು ಮೂರು ವರ್ಷ ಬೆಳೆ ಬರೋದಿಲ್ಲ. ಈ ಹೆಚ್ಚು ಓವರ್ ಆಗಬಾರ್ದು ಹಣ್ಣು ಹೆಚ್ಚಾಗಿ ತೋಟದಲ್ಲಿ. ಈ ನಮ್ಮ ಮನುಷ್ಯನ ಒಂದು ಏನು ದೇಹದಲ್ಲಿ ಈಗ ರಕ್ತ ಏನನ್ನ ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಅದು ಇದಾದಾಗ ಒಂದು ಸ್ವಲ್ಪ ಬ್ಲಡ್ ಹೋದರೆ ಪರವಾಗಿಲ್ಲ, ಹೆಚ್ಚಿನ ಬ್ಲಡ್ ಹೋದರೆ ಯಾವ ರೀತಿ ಮನುಷ್ಯ ಸಾಯೋದಕ್ಕೆ ಇದಾಗುತ್ತೆ, ಇಲ್ಲದಿದ್ದರೆ ಬೇರೆ ತೊಂದರೆ ಆಗುತ್ತೆ. ಅದೇ ರೀತಿ ಗಿಡದಲ್ಲೂ ಇದು, ಯಾಕೆಂದರೆ ಒಂದು ಪ್ರಾಣ ಇರೋ ಒಂದು ಗಿಡ ಇದು.